ಎರಡು ಸಲ ಬಂದು ಹೋಗಿದ್ದೀನಿ.
Okay.
ನನಗೆ high sugar, high BP.
Okay.
BP ಬಂದು 210/100 ಇತ್ತು. ಶುಗರ್ ಬಂದು H1B1C ಅಂತಾರಲ್ಲ, ಅದನ್ನೇ ನನಗೆ 11.5 ಇತ್ತು.
Okay.
ಮತ್ತು ತಲೆ ವಿಪರೀತ ಬಿಗಿ ಆಗ್ತಿತ್ತು.
Okay. ಇವಾಗ ಹೇಗಿದೆ?
ಈಗ ರೀಡಿಂಗ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ.
ಓಕೆ.
ಒಂದು ಪಾಯಿಂಟು.
ಓಕೆ.
ಎರಡನೇ ಪಾಯಿಂಟು, ಒಂದಕ್ಕೆ ರಾತ್ರಿ ಹೊತ್ತು ಪದೇ ಪದೇ ಎದ್ದೇಳ್ತಾ ಇದ್ದೆ.
ಓಕೆ.
ಮೂರನೇ ಸರಿ ಎದ್ಬಿಟ್ಟು ನಿದ್ದೆನೂ ಆಗ್ತಿರ್ಲಿಲ್ಲ, ಈ ಕಡೆ ನಿದ್ದೆನೂ ಸಮಾನ ಆಗ್ತಿರ್ಲಿಲ್ಲ. ಈಗ ಒಂದಾಗೋದು ಬಂದಾಗುತ್ತೆ, ಸಂಪೂರ್ಣ ಬಂದಾಗೈತೆ.
ಓಕೆ.
ರಾತ್ರಿ ಹೊತ್ತು ಎದ್ದೇಳ್ತಿಲ್ಲ, 2 ವಾರ ಆಗಿದೆ ಎದ್ದೇಳ್ತಾ ಇಲ್ಲ.
ಎದ್ದೇಳ್ತಾ ಇಲ್ಲ. ಓಕೆ.
ಈಗ ಸಂತೃಪ್ತಿ ನಿದ್ದೆ ಆಗ್ತದೆ.
ಮೊದಲು ಉತ್ಸಾಹ ಏನು ಏನಕ್ಕೂ ಇಲ್ಲ ಅಂತಿದ್ರಲ್ಲ, ಇವಾಗ ಹೇಗಿದೆ?
ಅದೇನು ಶುಗರ್ ಸೈಡ್ ಎಫೆಕ್ಟ್ ಅಂತಾರಲ್ಲ, ಖಿನ್ನತೆ, ಕೆಲಸ ಆಗೋದು, ನಿರುತ್ಸಾಹ, ಏನೋ ಯಪ್ಪ ಈ ಕೆಲಸನೇ ಬೇಡ, ರಿಸೈನ್ ಮಾಡೋಣ, ಈ ಥರ ನೆಗೆಟಿವ್ ಎಮೋಷನ್ಸ್ ಇದ್ವು.
ಹಾಂ. ಹಾಂ. ಹಾಂ, ಮಾನಸಿಕ ಖಿನ್ನತೆ ಆ ಥರ ಎಲ್ಲ. ಹಾಂ. ಹಾಂ. ಓಕೆ.
ಈಗ ಅದು ಐದೇ ಮ್ಯಾಜಿಕ್ ಉಲ್ಟಾ ಆಗ್ಬಿಟ್ಟಿದೆ ನನ್ನ ಜೀವನದಲ್ಲಿ. ಒಂದಿಷ್ಟು ಉತ್ಸಾಹ ಬಂದಿದೆ.
ಓಕೆ. ಅಂದ್ರೆ ಇದು ಬಿಲೀವ್ ಮಾಡ್ತೀರಾ, ಇದು ವರ್ಕ್ ಆಗುತ್ತೆ ಅಂತ ಹೇಳ್ತೀರಾ?
100% ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ.
ಯಾಕೆ ಅಂತಂದ್ರೆ ಎಲ್ಲ ಮೆಡಿಸಿನ್, ಕಷಾಯ ಆಯಿತು, ಗುಳಿಗೆ ಆಯಿತು, ಟಾನಿಕ್ ಆಯಿತು, ಆಯುರ್ವೇದ ಆಯಿತು, ಎಲ್ಲ ಮಾಡಿ ಮುಗಿಸಿದೆ. ಇದು ಟ್ರೈ ಮಾಡೋಣ ಅಂತ ಮಾಡಿದ್ರೆ ಇದ್ರಲ್ಲಿ ಸಕ್ಸಸ್ ಸಿಕ್ಕಿದೆ, 100% ಸಕ್ಸಸ್ ಸಿಕ್ಕಿದೆ Without medicine.
ಓಕೆ.